ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾರ್ ಮಾಡಲು ಅಡ್ಡಿಯಾಗಿದೆ ಅಂತ ದೇವಸ್ಥಾನ ಧ್ವಂಸ. ರಾತ್ರೋರಾತ್ರಿ ದೇವಸ್ಥಾನ ನೆಲಸಮ ಮಾಡಿದ ಕಿಡಿಗೇಡಿಗಳು. ಆಂಜನೇಯ ಸ್ವಾಮಿಯ ದೇವಸ್ಥಾನ ನೆಲಸಮ ಮಾಡಿದ ಕಿಡಿಗೇಡಿಗಳು. ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲಿ ಘಟನೆ. ಜೆಸಿಬಿ ತಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕೆಡವಿದ್ದಾರೆ ಕಿರಾತಕರು. ಕಳೆದ ಕೆಲ ದಿನಗಳಿಂದ ಬಾರ್ಗೆ ಅನುಮತಿ ಕೋರಿ ಅರ್ಜಿ ಸಲ್ಲಿಸಿದ್ರು ಕೆಲವರು. ಆದ್ರೆ ಬಾರ್ ಬಳಿಯೇ ದೇವಸ್ಥಾನ ಇದೆ, ಅನುಮತಿ ಕೊಡಬಾರ್ದು ಅಂತ ಅಬಕಾರಿ ಇಲಾಖೆಗೆ ಅರ್ಜಿ ಹಾಕಿದ್ದ ದೇವಸ್ಥಾನದ ಸಮಿತಿ. ಹೀಗಾಗಿ ಬಾರ್ ಲೈಸೆನ್ಸ್ಗೆ ಅಡ್ಡವಾಗಿದೆ ಅಂತ ರಾತ್ರೋರಾತ್ರಿ ದೇವಸ್ಥಾನ ಧ್ವಂಸ ಆರೋಪ. ಬೆಳಿಗ್ಗೆ ವಾಕಿಂಗ್ ಬಂದಿದ್ರಿಂದ ದೇವಸ್ಥಾನ ಕೆಡವಿರುವುದನ್ನ ಕಂಡು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಂದಗುಡಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ರು ಸ್ಥಳೀಯರು. ಸ್ಥಳಕ್ಕೆ ಪೊಲೀಸರು ಮತ್ತು ದೇವಸ್ಥಾನದ ಭಕ್ತರು ದೌಡಾಯಿಸಿ ಪರಿಶೀಲಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ನಂದಗುಡಿ ಗ್ರಾಮ.
ಈ ದೇವಸ್ಥಾನ ಒಬ್ಬ ಸಾಮಾನ್ಯ ಆಂಜನೇಯ ಸ್ವಾಮಿ ಭಕ್ತ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಪ್ರತಿ ವರ್ಷ ಹನುಮ ಜಯಂತಿ ಹಾಗೂ ಶ್ರೀರಾಮನವಮಿ ಎಲ್ಲ ಮಾಡ್ತಾಯಿದ್ರು, ಆಯಿತಾ. ಈಗ ಇದ್ದಕ್ಕಿದ್ದಾಗ ಈ ಥರ ಆಗಿದೆ ಅಂದರೆ ಎಲ್ರಿಗೂ ಶಾಕ್ ಆಗಿದೆ. ಆಮೇಲೆ ಎರಡನೇ ಪ್ರಶ್ನೆ ಏನಂತ ಹೇಳಿದ್ರೆ, ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ, ಆಯಿತಾ. ಯಾರು ಅಂತ ಆಯಿತಾ ಪೊಲೀಸವರೇ ತನಿಖೆ ಮಾಡಿ ಅವರ ವಿರುದ್ಧ ಆಯಿತಾ ಕಾನೂನು ಕ್ರಮ ಜರುಗಿಸ್ಬೇಕಂತ ನಾವು ಸನ್ಮಾನ್ಯ ಶಾಂತಾರಾಮ್ ಸರ್ ಹತ್ರ ಮನವಿ ಮಾಡ್ಕೊಳ್ತೀವಿ. ಆಮೇಲೆ ಕಂಪ್ಲೇಂಟು ಕೊಟ್ಟಿದ್ದೀವಿ. ಆಮೇಲೆ ಕಂಟ್ರೋಲ್ ರೂಮ್ಗೆ ಆನ್ಲೈನ್ ರಿಜಿಸ್ಟರ್ ಆಗಿದೆ ಒನ್ ಒನ್ ಟೂನಲ್ಲಿ, ಆಯಿತಾ. ಇಷ್ಟೇ ಕೇಳ್ಕೊಳ್ಳೋದು. ಅವ್ನಿಗೆ ತುಂಬ ನೋವು, ಗ್ರಾಮಸ್ಥರಿಗೆ ತುಂಬ ನೋವಾಗಿದೆ ಇದು. ಏನೋ ಮುಸ್ಲಿಮ್ಸ್ ಮಾಡಿದಾರಾ, ಹಿಂದೂಗಳು ಮಾಡಿದಾರಾ, ಇಲ್ಲ ಬೇರೆ ಯಾರು ಮಾಡಿದಾರಾ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅನುಮಾನಾಸ್ಪದವಾಗಿ ನಡೆದಿದೆ ಇದು.
ಎಷ್ಟೋ ಎಷ್ಟೊತ್ತಲ್ಲಿ ನಡೆದಿರ್ಬೋದು, ಏನಾಗಿರ್ಬೋದು ಸರ್?
ಈಗ ಪಕ್ಕದ ಅಂಗಡಿಯವರು ಒಬ್ಬ ಹೆಣ್ಣು, ಒಂದು ಹೆಣ್ಮಗು ಇದೆ. ಆ ಹೆಣ್ಮಗು ಹೇಳಿದಾಗ ಏಳುವರೆಯಲ್ಲಿ ಯಾರೋ ಒಬ್ರು ಸಿಮೆಂಟ್ ಕಾರ ಸಿಮೆಂಟ್ ಕಲರ್ ಕಾರಲ್ಲಿ ಬಂದು ಇಲ್ಲಿ ನಿಂತಿದ್ದಾರೆ ಸ್ವಾಮಿ ಅಂತ ಹೇಳಿದ್ರು. ಅವಾಗ ನಾನು ಕೇಳಿದೆ, ಏನಮ್ಮ ಅವ್ರು ಅನುಮಾನಾಸ್ಪದವಾಗಿ ಬಂದಾಗ ನೀವು ಕೇಳ್ಬೇಕು ತಾನೆ ಯಾವ ಊರು ಏನು ಅಂತ ಅಂತ. ನಮಗೆ ನಾವು ಇಲ್ಲಿರೋರು ಇಪ್ಪತ್ತು ಗ್ರಾಮದವರು ನಮ್ಗೆ ಪರಿಚಯ ಇರ್ತಾರೆ, ಆಯ್ತಾ. ಇವನು ಯಾರ ಮಗ, ಇವನು ಯಾವ ಊರು ಅಂತ ಗೊತ್ತಾಗ್ಬಿಡುತ್ತೆ. ಅವರು ಬೇರೆ ಕ ಬೇರೆ ಊರಿನವರೇ ಆಗಿರ್ತಾರೆ, ಬೇರೆ ಜಿಲ್ಲೆಯವರೇ ಆಗಿರ್ತಾರೆ, ಆಯ್ತಾ. ಇದು ಒಂದು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ನಾನು ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಆಯ್ತಾ.
ಸರ್, ದೇವಸ್ಥಾನಕ್ಕೆ ಇಷ್ಟೆಲ್ಲ ಕೆಡವಿದ್ದಾರೆ, ಏನು ಇದಕ್ಕೆ ನ್ಯಾಯ ಬೇಕು ಅಂತ ಕೇಳ್ತೀರಾ
ಹಾಂ ಹೌದು, ನ್ಯಾಯ ನ್ಯಾಯ ಬೇಕು. ಆಮೇಲೆ ಕೋರ್ಟಲ್ಲೂ ಸಹ ದಾವೆ ಹೂಡ್ತೀವಿ, ಆಯಿತಾ. ನಮಗೆ ಸುಮಾರು ಜನ ಅನುಮಾನ ಬಂದಿದೆ, ಅವ್ರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಬೇಕು, ಆಯಿತಾ. ಸಿ ಸಿ ಬಿಗೆ ಕೊಡಬೇಕು ಇದನ್ನ ಅಂತ.
ಸರ್? ಹೆಂಗೆ ಹೆಂಗೆ ನಿಮಗೆ ಯಾವ ಥರ ಅನುಮಾನ ಕೊಡುತ್ತೆ ಇದು?
ಅಲ್ಲಲ್ಲ, ಅದನ್ನ ಹೇಳೋಕ್ಕಾಗಲ್ಲ ಸರ್. ಈಗ ಯಾವ ವ್ಯಕ್ತಿ ಒಂದು ಡೌಟಲ್ಲಿ ಮಾತಾಡಿದಾಗ ನಮ್ಗೆ ಅವನ ಮೇಲೆ ಡೌಟ್ ಬಂದೇ ಬರುತ್ತೆ, ನಾವು ಹೇಳ್ತೀವಿ ಅದ್ರ ಬಗ್ಗೆ ಕೂಲಂಕುಷವಾಗಿ, ಆಯಿತಾ. ಎಸ್ ಪಿ ಹತ್ರ ನಾವು ಪರ್ಸನಲ್ ಮಾತಾಡ್ತೀವಿ
ಓ, ಅಲ್ಲ, ಈಗ ಒ- ಒಟ್ಟಲ್ಲಿ ದೇವಸ್ಥಾನ ದಬ್ಬಿರೋದು ಹೆಂಗೆ ಅನಿಸುತ್ತೆ?
ಸರ್.
ದೇವಸ್ಥಾನ ದಬ್ಬಿರೋದಕ್ಕೆ ಏನು ಅನಿಸುತ್ತೆ ನಿಮಗೆ?
ಸರ್ they ನಾ ಹೇಳೋದಲ್ಲ, ಸಾಮಾನ್ಯ ಭಕ್ತರು ಸಾಮಾನ್ಯ ಭಕ್ತರು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಆಯ್ತಾ? ಸುಮಾರು ದಿನಗಳಲ್ಲಿ ನಡೀತದೆ. ಇಲ್ಲಿ ಅರ್ಚಕರೆಲ್ಲ ಏನೂ ಇಲ್ಲ. ಒಬ್ಬ ಸಾಮಾನ್ಯ ಆಂಜನೇಯ ಭಕ್ತ ಮಾಡ್ತಾ ಇರೋ ಕೆಲಸಕ್ಕೆ ಇಲ್ಲಿ ತೊಂದರೆ ಕೊಡ್ತಾ ಇದಾರಂತೆ. ಈ ಊರ್ ಜನ ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ. ದಯಮಾಡಿ ಇದರ ಬಗ್ಗೆ.
ಅಪಘಾತಗಳಾಗ್ತಾ ಇದ್ವು.
ಗೌರ್ಮೆಂಟ್ ಜಾಗ
ಗೌರ್ಮೆಂಟ್ ಜಾಗದಲ್ಲಿ ನಾವೇ ಕಟ್ಕೊಂಡಿದ್ದೀವಿ. ಅದು ರೋಡಲ್ಲಿ ಜಾಸ್ತಿ ಅಪಘಾತ ಆಗ್ದ ಕಾರಣದಿಂದ ನಾವೇ ಆ ವೀರಾಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕಟ್ಕೊಂಡು ನಾವೇ ಪೂಜೆ ಮಾಡ್ಕೊಂಡು ನಾವೇ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಇಲ್ಲಿ ಏನು ಇದಾಯ್ತು ಅಂತಂದರೆ, ರಾತ್ರೋರಾತ್ರಿ ಬಂದು ದೇವಸ್ಥಾನನೂ ಧ್ವಂಸ ಮಾಡಿದ್ದಾರೆ. ಮತ್ತು ಏನಕ್ಕೋಸ್ಕರ ಮಾಡಿದ್ರು, ಯಾತಕ್ಕೋಸ್ಕರ ಮಾಡಿದ್ರು ಅಂತ ಗೊತ್ತಿಲ್ಲ. ಆದ್ರೆ ಆದ್ರಿಂದ ನಮಗೆ ಈ ದೇವಸ್ಥಾನ ಯಾರು ಮಾಡಿದಾರೋ ಅವರಿಂದ ನಮಗೆ ಅನುದಾನ ಆಗಬೇಕು, ಮತ್ತು ದೇವಸ್ಥಾನ ಅವರಿಂದ ನಿರ್ಮಾಣ ಆಗಬೇಕು, ಮತ್ತು ಅದರಿಂದ ನಮ್ಗೆ ನ್ಯಾಯ ಬದುಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದೀವಿ
ಸರ್. ಈಗ ಏಕ
ಸರ್. ರಾತ್ರೋರಾತ್ರಿ ನಮ್ಗೆ ಅದ್ರ ಏನಿಂದ ಕೆಡವಿದಾರೋ ಅಂತ ಗೊತ್ತಿಲ್ಲ. ಆದರೆ ಇಲ್ಲಿ ಓಡಾಡಿರೋ ದೇವಸ್ಥಾನ ಜೆ ಸಿ ಬಿ ಓಡಾಡಿರೋ ಗುರುತುಗಳಿವೆ ರೋಡಲ್ಲಿ, ಮತ್ತು ಅದರಲ್ಲಿ ಓಡಾಡಿರೋ ಅಣುವಾಣುಗಳು ಇವೆ. ಆದರೆ ಏನಕ್ಕೋಸ್ಕರ ಮಾಡಿದ್ರಂತೂ ಗೊತ್ತಿಲ್ಲ.
ಈಗ ಮುಜರಾಯಿಗೆ ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಮ್ಗೆ ಗೊತ್ತಿಲ್ಲ, ಬರ್ಕೊಟ್ಟವ್ರೆ.
ಅದು ಯಾರೋ ಮಾಡಿದ್ದಾರೆ, ಯಾರೋ ಮಾಡಿದ್ರಂತೂ ಗೊತ್ತಿಲ್ಲ. ಏನೋ ಬ ಬಂದು ಅದರ ಆ ಹೆಸರು ಮತ್ತು ನಂಬರ್ಗಳೆಲ್ಲ ಬರೆದಿದ್ದಾರೆ. ಬರೆದ ಮೇಲೆ ನಾವು ಅದನ್ನು ಇದು ಮಾಡೋದು ಬೇಡಬಿಟ್ಟು ನಾವು ಮತ್ತೆ ಪೇಂಟಲ್ಲಿ ಹೊಡೆದಾಕಿದ್ವಿ. ಮತ್ತೆ ಹೊಡೆದಾಕಿದ್ದು ಒಂದು ವಾರದಲ್ಲೇ ದೇವಸ್ಥಾನ ಪೂರ್ತಿ ನಾಶ ಮಾಡಿದ್ದಾರೆ.
ನ್ಯಾಯ ಬೇಕು ಅಂತೀರಿ?
ನ್ಯಾಯ ಬೇಕು, ಅದರಿಂದ ನ್ಯಾಯ ಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಈಗ ಏನು ಕಟ್ಟಿ ಈಗ ಯಾರು ದಬ್ಬಿದ್ದಾರೆ ಇವು ಆರೋಪಿಗಳಿಗೆ ಏನಾಗಬೇಕು ಅಂತ ಕೇಳ್ತೀರಿ?
ಆರೋಪಿಗಳು ಅವರು ಈ ದೇವ್ರು ನೋಡ್ಕೋಬೇಕು. ಅದು ನಾವು ಏನು ಸಪ್ಸೋದೇನು ಬೇಡ. ಆ ದೇವರು ನ್ಯಾಯವಾಗಿದ್ದರೆ ಆ ದೇವರೇ ಅವ್ರಿಗೆ ಏನು ಬೇಕೋ ಶಿಕ್ಷೆ ಕೊಡಲಿ ಅಷ್ಟೇ.
ನಿಮ್ಮ ಹೆಸರು ಸರ್?
ಶಿವರಾಚಾರ್ಯ ಅಂದ್ಬಿಟ್ಟು.
ಪಕ್ಕದಲ್ಲಿ
ಹೌದು ಸರ್, ಅದು ಶಿಲ್ಪಿ ಅಂದರೆ ನಾವು ಅದು ಅದ್ರ ಪ್ರಕಾರ ನಾವು ಮಾಡಿ ಎಲ್ಲ ಜೋಡಿಸಿಟ್ಟಿದ್ವಿ. ಸಮಾಧಿ ಎಲ್ಲ ಇದು ಮಾಡಿಕೊಂಡು ಎಲ್ಲ ಮಂಟಪಗಳು ಚೇರುಗಳು ಎಲ್ಲ ಮಾಡಿದ್ವಿ. ಅದು ಪೂರ್ತಿ ಹಾಳು ಮಾಡಿದ್ದಾರೆ. ಹಾಳು ಮಾಡಿರೋದ್ರಿಂದ ಅದರಿಂದ ನಮಗೂ ಅದಕ್ಕೂ ಅನುದಾನ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊತಾ ಇದ್ವಿ.
ನಿಮ್ಮ ಹೆಸರು ಸರ್?
ನಮ್ಮ ಶಿವರಾಜಾಚಾರ್ಯ ಅಂದ್ಬಿಟ್ಟು.
ಘಟನೆ ದೇವಸ್ಥಾನದ್ದು
ಮೂವತ್ತು ವರ್ಷದಿಂದ ದೇವಸ್ಥಾನ ಇಲ್ಲಿ ನಡೀತಾ ಇತ್ತು ಸರ್. ಇದು ಸುಮಾರು ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ನಾವು ಸಾರ್ವಜನಿಕ ಸೇರಿ ದೇವಸ್ಥಾನ ಕಟ್ಟಿದ್ರಿ. ಸುಮಾರು ಫಂಕ್ಷನ್ ನಡೀತಾ ಇತ್ತು. ರಾತ್ರಿ ರಾತ್ರಿ ಬಂದು ಜೆ ಸಿ ಬಿ ತಗೊಂಬಂದು ಯಾರೋ ಈ ಥರ ಧ್ವಂಸ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಏನು ಅಲ್ಲ, ಯಾವ ಉದ್ದೇಶಕ್ಕಾಗಿ ಈ ಥರ ಮಾಡಿರ್ಬೋದು?
ಉದ್ದೇಶ ಏನಿಲ್ಲ ಸರ್ ನಮ್ದು. ಅವು ಯಾ ಬೇರೆಯವ್ರಿಗೆ ನಮ್ಗೆ ಅವ್ರ ಉದ್ದೇಶ ಏನಿರಲ್ಲ ಸರ್. ಈ ಥರ ಮುಜರಾತಿಗೆ ಸೇರಿಸೋರು ಅಂತ ಯಾರೋ ಬೋರ್ಡ್ ಹಾಕಿದ್ರಂತೆ. ನಾವು ನೋಡಿಲ್ಲ ಬೋರ್ಡು. ನಾವು ನೋಡಿದರೆ ವರ್ಷ ಹಾಕಿದ್ದಾರೆ. ಯಾರು ವರ್ಷ ಗೊತ್ತಿಲ್ಲ. ಮುಜರಾತಿಗೆ ಬರ್ದಾಗಿಂದನೂ ಯಾರು ಬಂದೈತೆ ದಬ್ಬೆ ಹಾಕಿದ್ದಾರೆ ಸರ್. ನೈಟ್ ಎರಡು ಗಂಟೆಯಲ್ಲಿ ಸರ್.
ಏ ಏನು ಒಂದು ನಿಮಿಷ, ಏನು ನಿತ್ಯ ಪೂಜೆಗಳು ನಡೀತಾ ಇತ್ತು ದೇವಸ್ಥಾನದಲ್ಲಿ?
ಹಾಂ, ಡೈಲಿ ಪೂಜೆ ನಡೀತದೆ ಸರ್, ವಾರ ವಾರನ ಸರ್.
ಏನು ಏನಾಗಿರ್ಬೋದು, ಯಾವ ಕಾರಣಕ್ಕಾಗಿ ದಬ್ಬಿರ್ಬೋದು
ಯಾವ ಕಾರಣಕ್ಕೆ ಮುಜರಾತಿಗೆ ಸೇರಿಸ್ಬಿಟ್ಟಾರ ಅಂತ ಹೇಳ್ಬಿಟ್ಟು ಏನೋ ದಬ್ಬೆ ಹಾಕಿದ್ದಾರೆ. ಏನೋ ಅವ್ರಿಗೇನೋ ತೊಂದರೆ, ದೇವಸ್ಥಾನ ಏನೋ ತೊಂದರೆ ತೊಂದರೆ ಇದ್ದರೆ ದಬ್ಬೆ ಹಾಕಿರ್ಬೋದು ಸರ್ ಅವರು. ನಮ್ಗೆ ಅದು ಗೊತ್ತಿಲ್ಲ ಸರ್.
ಸರ್? ಈಗ ಏನು
ನಮ್ಗೆ ಒಂದು ಮಾತು ನಾವೇ ದೇವಸ್ಥಾನ ಕಟ್ಸಿದ್ದು, ಒಂದು ಮಾತು ನಮಗೆ ಹೇಳಿಲ್ಲ ಸರ್ ಯಾರು.
ರಾತ್ರೋರಾತ್ರಿ ದಬ್ಬಿದ್ದಾರೆ,
ರಾತ್ರಿ ರಾತ್ರಿ ಒಂದು ಎರಡು ಎರಡೂವರೆ ಮೂರು ಗಂಟೆಲಿ ದಬ್ಬೆ ಹಾಕಿದ್ದಾರೆ ಸರ್.
ಏನ್ರಲ್ಲಿ ದಬ್ಬಿರ್ಬೋದು?
ಜೆ ಸಿ ಬಿನಲ್ಲಿ ದಬ್ಬೆ ಹಾಕವ್ರೆ ಸರ್. ಜೆ ಸಿ ಬಿನೇ ಓಡಾಡಿದ್ದೆ ಸರ್ ಇಲ್ಲಿ
ಹಾಂ,
ಅಷ್ಟೇ ಸರ್. ನಮ್ಮ ನಮ್ಗೆ ದೇವಸ್ಥಾನ ಕಟ್ಕೊಡೋ ಮನವಿ ಮಾಡ್ಕೊಡ್ತೀವಿ ಸರ್, ಇನ್ನೇನಿಲ್ಲ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಡಿ, ಪೊಲೀಸರು ಬರ್ತಾ ಇದ್ದಾರೆ ಸರ್. ಇಷ್ಟೇ ಸರ್.
ಏನಾಗಬೇಕು ನಿಮಗೆ ಲಾಸ್ಟ್ಗೆ?
ನಮಗೆ ದೇವಸ್ಥಾನ ಕಟ್ಕೊಡ್ಬೇಕು, ಯಾವ ಥರ ಇತ್ತು ಆ ಥರ ಕಟ್ಕೊಡ್ಲಿ ಸರ್. ಉಂಡಿ ಕಳ್ತನ ಮಾಡಿದ್ದಾರೆ.
ಎಷ್ಟು ಹೋಗಿದೆ ಉಂಡಿನಲ್ಲಿ?
ಉಂಡಿನಲ್ಲಿ ಎಷ್ಟಿರ್ತದೆ ಗೊತ್ತಿಲ್ಲ ಸರ್. ಉಂಡಿ ದೊಡ್ಡದು, ಒಡವೆ ಇತ್ತು, ದೇವ್ರದ್ದು ಮುಖವಾಡಿ ಇತ್ತು, ಮುಖವಾಡಿನ ಕಿತ್ಕೊಂಡೋಗಿದ್ದಾರೆ ಸರ್. ಹಾಂ, ಉಂಡಿ ಮುಖವಾಡಿ ಎರಡು ಕಿತ್ಕೊಂಡೋಗಿದ್ದಾರೆ ಅವರೇ ಸರ್. ಇವೆಲ್ಲ ನಮ್ಗೆ ದೇವಸ್ಥಾನ ಕಟ್ಟಿ ಅವೆಲ್ಲ ಕೊಡ್ಬೇಕು ಸರ್.
ಇವರು ಇವ್ರಿಗೆ ಶಿಕ್ಷೆ ಆಗಬೇಕು ಅಂತೀರಿ?
ಶಿಕ್ಷೆ ಆಗ್ತದೆ ಸರ್, ದೇವ್ರು ಕೊಡ್ತಾರೆ ಸರ್ ಶಿಕ್ಷೆ.
ದೇವ್ರ ಶಿಕ್ಷೆ ಇಲ್ಲ, ಕಾನೂನು ರೀತಿ ಆಗ್ಬೇಕು.
ಕಾನೂನು ರೀತಿಯೂ ಆಗಬೇಕು, ದೇವ್ರ ಶಿಕ್ಷೆನೂ ಕೊಡ್ತಾರೆ ಸರ್ ಅವ್ರಿಗೆ.
ಹಾ, ಜೈಲಲ್ಲಿ ಇರ್ಬೇಕು ಒಂದು ಮೂರು ವರ್ಷ ಅಂತ ಹೇಳು.
ದೇವ್ರ ಶಿಕ್ಷೆ ಕೊಡಲ್ಲ ಅಂದರೆ ದೇವ್ರ ಶಿಕ್ಷೆ ಕೊಡೇ ಕೊಡ್ತಾರೆ. ನಮ್ಮ ಹೊಟ್ಟೆ ಎಷ್ಟು ಉರಿತದೆ ಅವ್ರಿಗೂ ಅಷ್ಟೇ ಹೊಟ್ಟೆ ಉರಿಸ್ತಾರೆ ಸರ್ ದೇವರು. ಅಷ್ಟೇ ಸರ್ ಮನವಿ ಮಾಡಿ.
ನಿಮ್ಮ ಹೆಸರು?
ಆಂಜನಪ್ಪ ಸರ್, ನಂದಗುಡಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: railway station road, near Lakshmi temple, Bagalkot.